ಈಶಾನ್ಯ ಪದವೀಧರರ ಚುನಾವಣೆಯ ನಿಮಿತ್ತವಾಗಿ ಇಂದು ಪ್ರತಾಪ್ ರೆಡ್ಡಿಯವರು ಕಲಬುರಗಿಯಲ್ಲಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದರು. ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ದು, ಅವರಿಗೆ ಆಮ್ ಆದ್ಮಿ ಪಕ್ಷದ ಮುಖಂಡರಾದ ಮುಖ್ಯಮಂತ್ರಿ ಚಂದ್ರು ಅವರು ಸಂಪೂರ್ಣವಾದ ಬೆಂಬಲವನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರತಾಪ್ ರೆಡ್ಡಿಯವರು ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು.
ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ಇವತ್ತು ನಾನು ಪಕ್ಷೇತರ ಚುನಾವ ಅಭ್ಯರ್ಥಿಯಾಗಿ ನಾನು ಇವತ್ತು ನಾಮಪತ್ರ ಸಲ್ಲಿಸಿದ್ದೇನೆ. ಬಟ್ ನನಗೆ ಭಾಳ ಇವತ್ತು ಎಷ್ಟು ಸಂತೋಷ ಅನಿಸ್ತದಂದರೆ, ಏಳು ಜಿಲ್ಲಾಗಳಿಂದ ಎಲ್ಲ ಜನರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಬೆಂಬಲಕ್ಕೆ ವ್ಯಕ್ತ ಮಾಡೋಕ್ಕೆ ಅಂತ ಬಂದು ನಮಗೆ ನೈತಿಕವಾಗಿ ಬೆಂಬಲ ಕೊಟ್ಟಂಥ ಯಾವಾಗಲೂ ಕಾಯಂ ಮುಖ್ಯಮಂತ್ರಿ ಆದಂಥ ಮುಖ್ಯಮಂತ್ರಿ ಚಂದ್ರು ಅವ್ರಿಗೂ ಮತ್ತು ಅವರು ಆಮ್ ಆದ್ಮಿ ಪಾರ್ಟಿಯವ್ರಿಗೂ ಮತ್ತು ನನ್ನ ಸಿ ಪಿ ಎಮ್ಮು ಎಲ್ಲ ಕಾಮ್ರೇಡ್ರು ಕೂಡ ನನ್ನ ಧನ್ಯವಾದಗಳು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಈ ಚುನಾವಣೆಯಲ್ಲಿ ಈಗಂತೆ ಎಲ್ಲರ ಬಾಯಲ್ಲೂ ಕೂಡ ಒಂದೇ ಇದೆ, ಈ ಸಾರಿ ಎರಡು ಕ್ಯಾಂಡಿಡೇಟ್ನ ಕಾಂಗ್ರೆಸ್ ಅಭ್ಯರ್ಥಿನ ಬಿ ಜೆ ಪಿ ಅಭ್ಯರ್ಥಿ ನೋಡಾಯಿತು. ಹೊಸದಾಗಿ ಹೊಸ ಕ್ಯಾಂಡಿಡೇಟ್ ಹೋದ ಸಾರಿ ಕೆಲವೇ ಮಾತುಗಳಿಂದ ನಾವು ಮಾಡಿದ ಮಿಸ್ಟೇಕಿಂದ ಅವರು ಸೋತಿದ್ದಾರೆ. ಸೊ ಇಲ್ಲಾಂದರೆ ಅವ್ರು ಸೋಲ್ತಾ ಇದ್ದಿಲ್ಲ. ಈ ಸಾರಿ ಪ್ರತಾಪ್ ರೆಡ್ಡಿ ಅವ್ರು ಖಂಡಿತವಾಗಿ ಅವ್ರಿಗೆ ಅವಕಾಶ ಕೊಡಬೇಕು, ಅವ್ರು ಗೆಲ್ಸೇ ಗೆಲ್ಲಿಸ್ಬೇಕಂತ ಮತದಾರರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನ ಮೂರು ಮೂರನೇ ತಾರೀಕು ಮತದಾನ ರೂಪಾಂತರ ಅವ್ರು ತೋರಿಸ್ತಾರೆ. ಅದು ಆರನೇ ತಾರೀಕು ನಮ್ಗೆ ಆಶೀರ್ವಾದ ರೂಪದಲ್ಲಿ ಜಯ ಗಳಿಸ್ತೀವಂತ ವಿಶ್ವಾಸ ನಮಗಿದೆ ಸರ್.
ನಂತರ ಮಾಧ್ಯಮದವರೊಂದಿಗೆ ಮುಖ್ಯಮಂತ್ರಿ ಚಂದ್ರು ಅವರು ಮಾತನಾಡಿ, ಈ ಬಾರಿ ಪ್ರತಾಪ್ ರೆಡ್ಡಿ ಅವರು ಗೆಲ್ಲುವುದು ಖಚಿತ ಎಂದು ಹೇಳಿದರು.
ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಈ ಈಶಾನ್ಯ ಕ್ಷೇತ್ರದ ಇದು ನಮ್ಮ ಪದವೀಧರರ ಕ್ಷೇತ್ರದ ಪ್ರತಾಪ್ ರೆಡ್ಡಿ ಅವರು ನಿಂತಿದ್ರು. ಕೆಲವೇ ಮತಗಳಿಂದ, ಅದು ಏನು ಮತಗಳು ಇನ್ವ್ಯಾಲಿಡ್ ಆದ್ದರಿಂದ ಸೋತಂಥ ವಿಚಾರ. ಹಾಗಾಗಿ ಅವರು ಎಷ್ಟು ಜನಾನುರಾಗಿಯಾಗಿದ್ದಾರೆ ಅನ್ನೋ ವಿಚಾರ ನನಗೆ ಗೊತ್ತಿದೆ. ನಮ್ಮ ಪಕ್ಷದ ವತಿಯಿಂದ ಅಂದರೆ ಆಮ್ ಆದ್ಮಿ ಪಾರ್ಟಿ, ಕೇಜ್ರಿವಾಲ್ರವರ ಪಕ್ಷ ಸಂಪೂರ್ಣವಾಗಿ ಇಲ್ಲಿ ಅಭ್ಯರ್ಥಿಗಳನ್ನು ಇವತ್ತು ಈ ಸಾರಿ ನಿಲ್ಲಿಸಬಾರ್ದು ಅಂತ ತೀರ್ಮಾನ ಮಾಡಿ ಬೆಂಬಲವನ್ನು ಯಾರಿಗೆ ಕೊಡಬೇಕು ಅಂತಾಗ ಯಾರು ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡ್ತಾರೆ, ಸಂವಿಧಾನ ಉಳಿಸೋದಕ್ಕೆ ನೋಡ್ತಾರೆ, ಸರ್ವರಿಗೂ ಸಮಪಾಲ ನೋಡ್ತಾರೆ ಅಂತ ಅಂಥದ್ದನ್ನು ಬೇರೆ ಪಕ್ಷಗಳಲ್ಲಿ ನಾನು ನೋಡದೇ ಇರೋದ್ರಿಂದ ಈ ಪಕ್ಷೇತರ ಅಭ್ಯರ್ಥಿಯವರು ಸೋತ ಮೇಲೂ ಕೂಡ ನಿರಂತರ ಆರು ವರ್ಷಗಳ ಕಾಲ ಟ್ರಸ್ಟ್ ಮಾಡಿಕೊಂಡು ಸಾರ್ವಜನಿಕರ ಸೇವೆಯನ್ನು ಮಾಡಿಕೊಂಡು ಬಂದಿರೋದ್ರಿಂದ ಅವರನ್ನು ಹೆಚ್ಚಿನ ಬಹುಮತ ಗೆಲ್ಲಿಸೋದ್ರಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಅನ್ನೋ ದೃಷ್ಟಿಯಿಂದ ಸಂಪೂರ್ಣ ಬೆಂಬಲವನ್ನು ಬೇರೆ ಬೇರೆ ಪಾರ್ಟಿಗಳು ಸೇರ್ಕೊಂಡು ನಾವು ಮಾಡಿದ್ದೀವಿ. ಈಗ ಇವತ್ತು ನಾಮಿನೇಷನ್ನು ಹಾಕಿದ್ದಾರೆ. ಇನ್ನು ಮೂರನೇ ತಾರೀಕು ಚುನಾವಣೆ. ಎಲ್ಲರ ಮತಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಒಂದು ಮತದಾನ ಮಾಡ್ಬೇಕಾದ್ರೆ ಒಂದು ನಾರ್ಮ್ಸ್ ಇದೆ, ಅದೇ ಥರನೇ ಮಾಡಬೇಕಾಗತ್ತೆ. ಖುಷಿಲಿ, ಉದ್ವೇಗದಲ್ಲಿ, ಸಂತೋಷದಲ್ಲಿ ಏನೇನೋ ಬರೆದ್ರೆ ಅದು ತಿರಸ್ಕೃತ ಆಗ್ತವೆ. ಹಾಗೆ ಕಡ್ಡಾಯ ಮತದಾನ ತಿರಸ್ಕೃತ ಆಗದೆ ಇರೋಂಗೆ ಹೋದ ಸರಿ ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ಎರಡೂ ಪಾರ್ಟಿ, ರಾಷ್ಟ್ರೀಯ ಪಾರ್ಟಿಗಳು ಕೇವಲ ಏನ್ ತಮ್ಮ ಅನುಕೂಲ ಸ್ವಾರ್ಥಕ್ಕೋಸ್ಕರ ಇರೋದ್ರಿಂದ ಅದನ್ನು ಸೋಲಿಸಿ ಈ ಪಕ್ಷೇತರ ಅಭ್ಯರ್ಥಿಯನ್ನು ಜಯಗಳಿಸಬೇಕು ಅಂತ ಮನವಿ ಮಾಡಕ್ಕೆ ಬಂದಿದ್ದೀನಿ. ಇಲ್ಲಿಂದ ಮೂರು ದಿವಸ ಇಲ್ಲೇ ಇದ್ದು ಇವ್ರ ಪರವಾಗಿ ಆಮ್ ಆದ್ಮಿ ಪಕ್ಷ ಏಳು ಜಿಲ್ಲೆಯ ಏಳು ಜಿಲ್ಲಾಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿ, ಉಪ ವೈಸ್ ಪ್ರೆಸಿಡೆಂಟ್ ನಾವು ಸೇರಿ ಅವರಿಗೆ ಸಹಾಯ ಮಾಡ್ತೀವಿ.
ಆಮ್ ಆದ್ಮಿ ಪಾರ್ಟಿಗೆ.